ಆ ಗರ್ಭ ಧರಿಸಿದ ತಾಯಿಯನ್ನ ಆಶಾದವರು ಮೊದಲು ಕಂಡುಹಿಡಿತಾರೆ, ಕರೆಕ್ಟಾ? ತಾಯಿ ಕಾರ್ಡ್ ಮಾಡಿಸ್ತಾರೆ. ತಾಯಿ ಕಾರ್ಡ್ ಮಾಡಿಸಿ ಅದನ್ನ ಆನ್ಲೈನ್ ಅಲ್ಲಿ ಫಿಲ್ ಮಾಡ್ತಾರೆ. ಆನ್ಲೈನ್ ಅಲ್ಲಿ ಬಂದ ಕೂಡಲೇ ಅಂಗನವಾಡಿಯಿಂದ ಅವ್ರಿಗೆ ನಾವು ಫುಡ್ ಕೊಡ್ತೀವಿ. ನೋಡಿ ಹೆಂಗಿದೆ ಒಂದಕ್ಕೊಂದು ನಮಗೆ ಕನೆಕ್ಷನ್. ಬಹಳ ಜನ ಹೇಳ್ತಾರೆ, ಬಹಳ ಸಂಘಗಳು ಹೇಳ್ತಾರೆ, CIDನವರು ಎಲ್ಲರನ್ನೂ ಕರ್ಕೊಂಡು ಮಾಡ್ತಾರೆ, CIDನವರು ಬರೀ ಅಂಗನವಾಡಿ, ಆಶಾ, ಬಿಸಿಯೂಟ ಅಂತ ಹೇಳಿ ಬೇರೆಯವರು ಡಿವೈಡ್ ಮಾಡ್ತಾ ಇದ್ದಾರೆ. ಆದ್ರೆ ನಾನಿವತ್ತು ಹೇಳ್ತೀನಿ ಕೇಳ್ಕೊಳ್ಳಿ, ಆಶಾ ಅನ್ನೋಳು ಗರ್ಭಿಣಿಯನ್ನ ಮೊದಲು ಐಡೆಂಟಿಫೈ ಮಾಡ್ತಾರೆ. 3 ತಿಂಗಳು ಗರ್ಭ ಕನ್ಫರ್ಮ್ ಆದ್ಮೇಲೆ ತಾಯಿ ಕಾರ್ಡು ಈ ಹೆಣ್ಮಕ್ಳು ಮಾಡಿಸ್ತಾರೆ. ತಾಯಿ ಕಾರ್ಡು ಮಾಡಿಸಿದ ಮೇಲೆ ಅಂಗನವಾಡಿಗೆ ಕನೆಕ್ಷನ್ ಕೊಡ್ತಾರೆ. ಕರೆಕ್ಟಾ? ಕರೆಕ್ಟಾ ಅಂತ ಕೇಳ್ತಾ ಇದ್ದೇನೆ. ಆಮೇಲೆ ನಮ್ಮ ಅಂಗನವಾಡಿ ವರ್ಕರು ಅವರಿಗೆ ಫುಡ್ ಅನ್ನ ಕೊಡ್ತಾರೆ. ಕರೆಕ್ಟಾ? ಸಂಬಂಧ ಇದೆಯಾ ಇಲ್ವಾ? ನಮಗೂ ಆಶಾಗೆ ಇದೆಯಾ ಇಲ್ವಾ? ಇದೆ. ತಾಯಿಯ ಗರ್ಭದಿಂದ ಮಗು ಬಂದ ಮೇಲೆ 5 ವರ್ಷದ 6 ವರ್ಷದ ತನಕ ನಮ್ಮ.